ಎಲ್ಲ
ನೀವು ನೀವು ಒಂದು ಲೋಕಸಭೆಗೆ ನಿಂತ್ಕೊಳ್ಳಿ.
ಇಲ್ಲ, ನಾನು ನಿಲ್ಬೇಕು, ನೀವು ನಿಲ್ಬೇಕಂತ ಆಸೆಯಲ್ಲಿದ್ದೆ. ಈಗ ಮಹಾದೇವಪ್ಪನವ್ರು ಮೊನ್ನೆ ಮಹಾದೇವಪ್ಪನವ್ರು ಮೊನ್ನೆ ಹೇಳಿದ್ ಹಾಗೆಲ್ಲ ಸರ್, ಕೇಳಿ ಸರ್, ನನಗೇನಾಗಿದೆ ಅಂದ್ರೆ, ಇಲ್ಲ ಇಲ್ಲ ನನಗೆ ಅಲ್ಲ, ಆಗಲ್ಲ ಆಗಲ್ಲ ಆಗಲ್ಲ, ನೀವು ನೀವು ಯಾವಾಗಲೂ ಸರ್ ನನ್ನ ಮನ್ಸೊಳಗಿರೋದು ಹೇಳ್ತೇನೆ.
ಲೋಕಸಭೆಗೆ ಪೂಜಾರ್ರೆ, ನೀವು ಮಂಗಳೂರು ನಿಂತ್ಕೊಳ್ರಿ, ಮಂಗಳೂರು ನಿಂತ್ಕೊಳ್ರಿ ನೀವು, ನೋಡೋಣ ನೀವು ಗೆಲ್ತೀರೋ ನಾವು ಗೆಲ್ತೀವೋ ಅಂತ.
ಕತೆ ಪೂಜಾರ ಬಗ್ಗೆ.
ಇರಿ ಇರಿ
ಮಾತಾಡ್ಲಿ ಪೂಜಾರ್, ಮಾತಾಡ್ಲಿ ಪೂಜಾರ್, ಮಾತಾಡ್ಲಿ ಪೂಜಾರಿ ಮಾತಾಡ್ಲಿ.
ಈ ಮಂಗಳೂರು ಗೆಲ್ಬೇಕಾದ್ರೆ ಪೂಜಾರನ ಪ್ರತಿಯೊಬ್ರು ಕರ್ಕೊಂಡು ಹೋಗ್ತಾರೆ, ಇವ್ರು ಬಂದ್ರೆ ವೋಟ್ ಬರ್ತದೆ ಅಂತ. ಗೆದ್ದ ಮೇಲೆ ಸರ್ ಮಂಗಳೂರಿಗೆ ಮಂತ್ರಿ ಆಗ್ತಂದ್ರೆ ಅವ್ರು ಮಾಡಬಾರ್ದು ಅಂತಾರೆ ಮಂಗಳೂರಿನ ಎಮ್ ಎಲ್ ಎಗಳು ಬಿಜೆಪಿ ಅವರು.
ಸರ್ ಸರ್ ಅವ್ರು ಬೇರೆ ಬೇರೆ ಹಳಕತೆ ಹೇಳ್ತಾರೆ ಸರ್, ಈಗ ನೀರು ಹರಿದೋಗಿದೆ ಸರ್, ಕೇಳಿ ಸರ್.
ಅಲ್ಲಲ್ಲ, ನಡೆದಿದ್ದು ಇರೋ ವಿಚಾರ ಸರ್.
ಈಗ ನಮ್ಮ ಮನ್ಸೊಳಗೆ ಸರ್, ನಮ್ಮ ಮನ್ಸೊಳಗೆ ಏನಿದೆ ಅಂದ್ರೆ, ಸ್ವಾಭಾವಿಕ ಹೇಳಿದ್ದು, ನೀವು ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ರಿ, ನಮ್ ಗೌರವ.
ಬರೀ ಇದಾಗೋದೇ ನಾ ಹೌಸ್ ನಡೆಸಿದ.
ಆದ್ರೆ ಮೊನ್ನೆ ಮಹಾದೇವಪ್ಪನವ್ರು ಮಾತಾಡ್ತಾ ಮಾತಾಡ್ತಾ ಯಾರು ಬೇಕಾದ್ರೂ ಚುನಾವಣೆ ನಿಲ್ಲಬಹುದು ಸಮರ್ಥರಲ್ಲಿ, C M D C M ಸೇರಿ ಅಂತ ಹೇಳಿದ ನಂತರ ನನಗೇನು ಅನ್ಸುತ್ತೆ ಅಂದ್ರೆ, ಪಾರ್ಲಿಮೆಂಟ್ ಅಲ್ಲಿ ವಾದ ಮಾಡ್ಲಿಕ್ಕೆ ನೀವು ಸಮರ್ಥರು ಸರ್. ನೀವು ಮತ್ತೆ ಡಿ ಸಿ ಎಂ ಅವರು ನಿಂತ್ರೆ ನಂತರ ಹಾಗಾಗಿ ಅಲ್ಲಿ ಹೋಗ್ಬೋದಾ ಅಂತ
ಅಲ್ಲ,
ನಾನು ಇಲ್ಲಿದ್ರು ಸಮರ್ಥನೆ, ಪಾರ್ಲಿಮೆಂಟ್ ನಲ್ಲಿದ್ರು ಸಮರ್ಥನೆ, ಅಥವಾ ಇಂಟರ್ನ್ಯಾಷನಲ್ ಪಾರ್ಲಿಮೆಂಟ್ ಇದ್ರೆ ಅಲ್ಲೂ ಸಮರ್ಥ,
ಯೋಚನೆ ಮಾಡಿ ಅಂದೆ. ಅಲ್ಲ, ನಿಮ್ಮ ಸಾಮರ್ಥ್ಯದ ಬಗ್ಗೆ ಪ್ರಶ್ನೆ ಇಲ್ಲ, ಅದಕ್ಕೆ ಒಟ್ಟಾರೆ ನಿಮ್ಮ ಸಾಮರ್ಥ್ಯದ ಬಗ್ಗೆ ಪ್ರಶ್ನೆ ಇಲ್ಲ.
ಎಲ್ಲಿ ಎಲ್ಲಿದ್ರು ಸಮರ್ಥ.
ಆಯ್ತಾಯ್ತು ರೀ, ಬಿಡಿ,
ನಿಮ್ಮ ಪಾರ್ಟಿಯಲ್ಲೇ ನಿಮ್ಮನ್ನ ಪಾರ್ಲಿಮೆಂಟ್ ಕಟ್ಸಕ್ಕೆ ತಯಾರಿ ನಡೀತಾ ಇದೆ ಅನ್ನೋದು ನಿಮ್ ಗಮನಕ್ಕೆ ಬಂದಿದೆಯಾ ಅಂತ ಕೇಳಿದೆ.
ಪೂಜಾರಿ ಅವರೇ, ಇಪ್ಪತ್ತಾರು ಜನ ಇಪ್ಪತ್ತೈದು ಜನ ಗೆದ್ದು ಏನ್ ಮಾಡ್ಯಾರ ಅಂತ ಜನ ನೋಡಿದ್ದಾರೆ. ಈ ಸರ್ತಿ ರಿಸಲ್ಟ್ ಬರಾಬರಿ ಗೊತ್ತಾಗ್ತೈತೆ.
ಸರಿ ಬಿಡಿ. ಜಬ್ಬಾರ್ ಸಾಕ್ ಬಿಡಪ್ಪ ಮಾರೆ,
ಆಯ್ತಪ್ಪ, ಇಪ್ಪತ್ತೈದು ಜನ ಗೆದ್ದು.
ಇಪ್ಪತ್ತೈದು ಜನ ಪಾರ್ಲಿಮೆಂಟ್ನಾಗ ಬಾಯಿ ಬಿಚ್ಚಿಲ್ಲ.
ಇಪ್ಪತ್ತೈದರಲ್ಲಿ ಮಾದರಿ ಕೆಲಸ ಮಾಡಿದ್ದಾರೆ. ಈಗ ಪಾರ್ಲಿಮೆಂಟ್ ಅಲ್ಲಿ
ಸಾಕ್ರಿ.
ಇಪ್ಪತ್ತೈದು ಜನ ಪಾರ್ಲಿಮೆಂಟ್ನಾಗ ಬಾಯಿನೇ
ನಮ್ಮ ಎಂ ಪಿಗಳು ಮಾದರಿ ಆಗುವಂತ ಕೆಲಸ
ಪೂಜಾರ್,
ಬಿಚ್ಚಿಲ್ಲ ಇವತ್ತಂಕ.
ಮಾಡಿದ್ದಾರೆ.
ಪೂಜಾರಿ, ಏ
ನೀವು ಅಪಪ್ರಚಾರ ಮಾಡ್ತಾ
ಕರ್ನಾಟಕದ
ಜಬ್ಬಾರ್,
ಇದ್ದೀರಿ ಅಷ್ಟೇ.
ಬಗ್ಗೆ ಬಾಯಿ ಬಿಚ್ಚಿಲ್ಲ ಇವತ್ತಂಕ.
ಜಬ್ಬಾರ್, ಕುತ್ಕೊಳ್ಳಿ ಕುತ್ಕೊಳ್ಳಿ ಕುತ್ಕೊಳ್ಳಿ, ಸಾಕು ಸರ್.
ಓಕೆ, ಮಾನ್ಯ ಸಭಾಪತಿಯವರೇ.
ಒಂದೇ ನಿಮಿಷ, ಒಂದು ಒಂದ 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 ಒಂದು ಸೆಕೆಂಡ್ ಒಂದು ಸೆಕೆಂಡ್. ಸದನದ ಪರವಾಗಿ, ಪುಟ್ಟಣ್ಣವರಿಗೆ ನನ್ನ ಪರವಾಗಿ ಸ್ವಾಗತವನ್ನು ಕೋರ್ತೀನಿ.